Hi friends, welcome to my channel. ನೋಡಿ, ಇವತ್ತು ಒಂದು ಹೊಸ ವಿಡಿಯೋದಂಗೆ ವಿಡಿಯೋ ಜೊತೆ ನಿಮ್ಮ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಏನು ಅಂದರೆ, ಅಮ್ಮನ ಮನೆಯಲ್ಲಿ ಭಾನುವಾರದ ಬಾಡೂಟ, ಮಿನಿ ಬಾಡೂಟ ಅಂತಲೇ ಹೇಳ್ಬೋದು. ನಮ್ಮಪ್ಪ ಮೀನು ತೊಗೊಂಬಂದಿದ್ರು. ಮೀನು ಸಾಂಬಾರು, ಕಬಾಬು ಮತ್ತು ಅದ್ರ ಮೊಟ್ಟೆ ಇರುತ್ತಲ್ಲ, ಮೀನು ಮೊಟ್ಟೆ ಫ್ರೈ ಮಾಡಿದ್ದು, ಮತ್ತು ನಾ ಟಿಫನ್ಗೆ ಚಿಕನ್ ಬಿರಿಯಾನಿ ಮಾಡಿದ್ದು. ಎಲ್ಲ ಹಾಗೆ ಒಂದೊಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ನಿಮ್ಮ ಜೊತೆ ಅದನ್ನು ಶೇರ್ ಮಾಡ್ಕೋತಾ ಇದ್ದೀನಿ. ಇದು ಮೀನು ಸಾರು ಆಲ್ರೆಡಿ ಇಕ್ಕಿದ್ರು, ಕುದೀತಾ ಇದೆ ನೋಡಿ. ಮೀನು ಸಾಂಬಾರು ರೆಡಿ ಆಗ್ತಾಯಿದೆ. ಈ ಕಡೆ ಚಿಕನ್ ಬಿರಿಯಾನಿ ಮೀನು ಹಾಕ್ತಿದ್ದಾರೆ ನೋಡಿ. ಆಗಲೇ ಸಾಂಬಾರೆಲ್ಲ ಚೆನ್ನಾಗಿ ಮಳ್ಳಿತ್ತು. ಇವಾಗ ಮೀನನ್ನ ಹಾಕ್ತಾಯಿದ್ದಾರೆ. ಮೀನು ಹಾಕಿದ್ರೆ ಒಂದು ಐದು ನಿಮಿಷ ಸಾಂಬಾರು ಮಳ್ಸಿದ್ರೆ ಆಗೋಯ್ತು, ಮೀನು ಸಾಂಬಾರು ರೆಡಿ ಆಯಿತು. ನೋಡಿ, ಚೆನ್ನಾಗಿ ಕುದಿ ಬರ್ತೈತೆ ಇವಾಗ. ಮತ್ತು ಈ ಕಡೆ ನಾನು ಚಿಕನ್ ಬಿರಿಯಾನಿಗೂ ರೆಡಿ ಮಾಡ್ಕೋತಾ ಇದ್ದೆ. ಎಣ್ಣೆ ಬಿಟ್ಟು ಸ್ವಲ್ಪ ಪಲಾವ್ ಐಟಮ್ಸ್ ಎಲ್ಲ ಹಾಕಿ, ಈರುಳ್ಳಿ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿ, ಟೊಮೊಟೊ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಸ್ವಲ್ಪ ಪುದೀನನೂ ಸ್ವಲ್ಪ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಸ್ವಲ್ಪ ಅರಿಶಿನ, ಖಾರ ಪುಡಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಉಪ್ಪು ಎಲ್ಲ ಚ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಚಿಕನ್ ಹಾಕಿ ಅದನ್ನು ಸಹ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ನಾನು ಇವಾಗಿನ್ನೂ ಜಸ್ಟ್ ಉಪ್ಪು ಹಾಕ್ಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ನಾನು ಆಲ್ರೆಡಿ ನಿಮ್ಮ ಜೊತೆ ಚಿಕನ್ ಬಿರಿಯಾನಿ ರೆಸಿಪಿ ಶೇರ್ ಮಾಡಿದ್ದೀನಿ ಅಂದ್ಕೊತೀನಿ. ಇದಾಗಿ ಸುಮ್ಮನೆ ಒಂದು ವಿಡಿಯೋ ತೊಗೊಂಡಿದ್ದೆ ಅಷ್ಟೇ.
ನೋಡಿ, ಚಿಕನ್ ಬಿರಿಯಾನಿ ರೆಡಿ ಆಯಿತು. ಇವಾಗೆಲ್ಲ ಟಿಫನ್ ಮಾಡ್ತಿದ್ದಾರೆ ನೋಡಿ, ಸೂಪರಾಗಿದೆ ಅಂತ ಹೇಳ್ತಿದ್ದಾರೆ.
ಹೆಂಗೈತೆ ಶಾಲು?
ಮತ್ತು ಇದು ನಾನು ಹೇಳಿದ್ನಲ್ಲ ಮೀನಿನ ಮೊಟ್ಟೆ ಫ್ರೈ, ಅದು ಮಾಮೂಲಿ ಮೊಟ್ಟೆ ಫ್ರೈ ಮಾಡ್ದಂಗೆ ಮಾಡೋದು. ಎಣ್ಣೆ, ಸಾಸಿವೆ, ಕರಿಬೇವಿನ ಸೊಪ್ಪೆಲ್ಲ ಹಾಕಿ ಈರುಳ್ಳಿ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಒಂದೇ ಒಂದು ಸಣ್ಣ ಟೊಮೊಟೊ ಹಚ್ಚಿ ಅದನ್ನು ಚೆನ್ನಾಗಿ ಫ್ರೈ ಆದಮೇಲೆ ನೋಡಿ ಟೊಮೊಟೊನೂ ಹಾಕ್ತಾಯಿದ್ದೀನಿ. ಅದು ಚೆನ್ನಾಗಿ ಫ್ರೈ ಆದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಅಚ್ಚ ಖಾರದ ಪುಡಿ, ಒಂದು ಅರ್ಧ ಸ್ಪೂನ್ ಅಚ್ಚ ಖಾರದ ಪುಡಿ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಬೇಕು. ಫ್ರೈ ಮಾಡಿದ್ಮೇಲೆ ಒಂದು ಮೂರು ಮೊಟ್ಟೆ ನಾನು ಒಡೆದ್ಬಿಟ್ಟಿದ್ದೆ, ಕೋಳಿ ಮೊಟ್ಟೆ ಹಾಕಿದ್ದೆ. ಆ ಮೂರು ಮೊಟ್ಟೆ ಒಡೆದು ಚೆನ್ನಾಗಿ ಫ್ರೈ ಆದಮೇಲೆ ನೋಡಿ, ಚೆನ್ನಾಗಿ ಫ್ರೈ ಆದಮೇಲೆ ಇವಾಗ ಮೀನಿನ ಮೊಟ್ಟೆ ಹಾಕ್ತಾಯಿದ್ದೀನಿ. ಮೀನಿನ ಮೊಟ್ಟೆ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಬೇಕು. ಸಣ್ಣಗೆ ಇಕ್ಕೊಂಬಿಟ್ಟು ಲೋ ಫ್ಲೇಮಲ್ಲಿ ಇಟ್ಟು ಚೆನ್ನಾಗಿ ಫ್ರೈ ಮಾಡಿದ್ರೆ ಚೆನ್ನಾಗಾಗುತ್ತೆ. ನೋಡಿ, ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿದ್ದೀವಿ, ರೆಡಿ ಆಯಿತು. ನೋಡಿ, ಮೀನು ಕಬಾಬು, ಮೀನು ಸಾಂಬಾರು, ಮೊಟ್ಟೆ ಫ್ರೈ, ಇದು ನಮ್ಮ ಮಧ್ಯಾಹ್ನದ ಊಟ ಆಗಿತ್ತು. ಇಲ್ಲಿಗೆ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ಯಾರಿಗಿಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮೂಲಕ ನಿಮ್ಮ ಅಭಿಪ್ರಾಯನ ತಿಳಿಸಿ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡ್ತಾ ಇರೋರಿಗೆ ತುಂಬ thank you for watching ಅಂತ ಹೇಳ್ತೀನಿ. Thank you.